ಆತ್ಮೋನ್ನತಿಗಾಗಿ ಧ್ಯಾನ. ಪ್ರತಿಯೊಬ್ಬನಿಗೂ ಆತ್ಮ ಅನ್ನೋದೊಂದು ಘಟಕ ಇದೆ. ಕೆಲವರು ಕೇಳ್ತಾರೆ, ನಾವು ದೇಹವನ್ನು ಗಟ್ಟಿಯಾಗಿ ಇಟ್ಕೋಬೇಕಾದ್ರೆ ಯೋಗಾಸನ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ನಾವು ಸಾತ್ವಿಕವಾದಂಥ ಆಹಾರವನ್ನು ಸ್ವೀಕಾರ ಮಾಡ್ತೀವಿ, ದೇಹದ ರಕ್ಷಣೆ ಮಾಡಿಕೊಳ್ಳುವಂಥದ್ದು ನಮಗೆ ಗೊತ್ತಿದೆ ಅಂತ ಹೇಳ್ತಾರೆ. ನಮಗೆ ಶಿಕ್ಷಣದ ಮಹತ್ವನೂ ಕೂಡ ಗೊತ್ತಿದೆ. ನಾವು ಮಕ್ಕಳಿಗೆ ಇಂಟರ್ನ್ಯಾಷನಲ್ ಸ್ಕೂಲ್ದಲ್ಲಿ ಓದಿಸ್ತೀವಿ, ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿಸ್ತೀವಿ, ಅನೇಕ ದೊಡ್ಡ ದೊಡ್ಡ ಗುರುಕುಲಗಳಲ್ಲಿ ಇವತ್ತು ಶಿಕ್ಷಣ ಸಿಗ್ತಾ ಇದೆ, ನಾವು ಶಿಕ್ಷಣ ಕೊಡ್ತಾ ಇದ್ದೀವಿ, ಜ್ಞಾನ ಗಳಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದರೆ ಆತ್ಮೋನ್ನತಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇನ್ನೊಂದು ಮುಖ್ಯವಾದಂಥ ಘಟಕ ಇದೆ, ಅದಕ್ಕೆ ಆತ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ಇಂಗ್ಲೀಷ್ನಲ್ಲಿ ಸೋಲ್ ಅಂತ ಹೇಳ್ತಾರೆ, SOUL. ಆ ಸೋಲ್ ಅಂದರೆ ಆತ್ಮದ ಬಗ್ಗೆ ಭಾಳಷ್ಟು ಜನರಿಗೆ ಚಿಂತನೆ ಇಲ್ಲ. ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕು ಅನ್ನುವಂತಹ ಒಂದು ಆಧ್ಯಾತ್ಮಿಕ ಚಿಂತನೆ ಭಾಳ ಜನರಲ್ಲಿಲ್ಲ. ಇವತ್ತೆಲ್ಲರೂ ಕೇವಲ ಲೌಕಿಕವಾಗಿ ಬದುಕ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಗೆ ಅನ್ನ ಬೇಕೋ, ಹೇಗೆ ಜ್ಞಾನ ಬೇಕೋ, ಅದೇ ರೀತಿಯಲ್ಲಿ ಧರ್ಮ ಸಂಸ್ಕಾರನೂ ಕೂಡ ಅತ್ಯವಶ್ಯಕವಾಗಿ ಬೇಕು. ಅದು ಯಾತಕ್ಕಾಗಿ ಅಂದರೆ ಆತ್ಮೋನ್ನತಿಗಾಗಿ, ಆತ್ಮದ ವಿಕಾಸವನ್ನು ಮಾಡಿಕೊಳ್ಳೋ ಸಲುವಾಗಿ, ಆತ್ಮದ ಉನ್ನತಿಯನ್ನು ಮಾಡಿಕೊಳ್ಳೋ ಸಲುವಾಗಿ ಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆತ್ಮೋನ್ನತಿಗಾಗಿ ಬೇಕು ಧ್ಯಾನ ಅಥವಾ ಧರ್ಮ ಸಂಸ್ಕಾರ. ಈ ಆತ್ಮ ಅಂದರೆ ಏನು ಅನ್ನೋದನ್ನು ನಾವು ನೋಡೋಣ. ಈಗ ನಾವು ಮಾತಾಡ್ತಾ ಇದ್ದೇವೆ, ಪ್ರವಚನ ಮಾಡಬೇಕಾದ್ರೆ ಮೈಕ್ ಸೆಟ್ ಇರ್ತದೆ, ಆಮೇಲೆ ಮೈಕ್ ಸ್ಟ್ಯಾಂಡ್ ಇರ್ತದೆ, ಅದಕ್ಕೊಂದು ಮೌತ್ ಪೀಸ್ ಇರ್ತದೆ, ಕೇಬಲ್ ಇರ್ತದೆ. ನಾವು ಮಾತಾಡಿದ್ದ ಕೇಬಲ್ ಮೂಲಕ ಆಂಪ್ಲಿಫೈರಿಗೆ ಹೋಗಿ ಸೌಂಡ್ ಬಾಕ್ಸ್ಗಳಿಗೆಲ್ಲ ಹೋಗಿ ನಿಮಗೆ ಧ್ವನಿ ದೊಡ್ಡದಾಗಿ ನಿಮಗೆ ಕೇಳಿಸ್ತಾ ಇರ್ತದೆ. ಈ mic set, amplifier, horn, sound box, mouth piece, cable ಎಲ್ಲ ಸಿಸ್ಟಮೆಟಿಕ್ಕಾಗಿ ಜೋಡಿಸಿದ್ರೂ ಕೂಡ ಅದರಲ್ಲಿ ಯಾವುದೋ ಒಂದು ಶಕ್ತಿ ಇಲ್ಲದೇ ಇದ್ದರೆ ನಾವು ಮಾತಾಡಿದರೆ ನಿಮಗೆ ಕೇಳಿಸೋದಿಲ್ಲ. ಯಾವ ಶಕ್ತಿ ಅದು? ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿ. ಎಲೆಕ್ಟ್ರಿಸಿಟಿ ಅಥವಾ ವಿದ್ಯುತ್ ಶಕ್ತಿ ಇರಲಿಲ್ಲ ಅಂದರೆ ಈ ಎಲ್ಲ ನಾವು ಸಿಸ್ಟಮ್ ನಾವು ಹಚ್ಚಿಟ್ರೂ ಕೂಡ, ಅದು ಜೋಡಿಸಿದ್ರೂ ಕೂಡ ಅದು ಉಪಯೋಗ ಆಗೋದಿಲ್ಲ. ಹಾಗೆ ನೀವು ಆ ಎಲೆಕ್ಟ್ರಿಸಿಟಿ ಅನ್ನೋದು ಇದ್ದರೆ ಮಾತ್ರ ಇವೆಲ್ಲವೂ ಕೂಡ ವರ್ಕ್ ಮಾಡ್ತವೆ. ಅದೇ ರೀತಿ ದೇವರು ಕೂಡ ಈ ನಮ್ಮದು ಶರೀರ ಹೇಗಿದೆ ಅಂದರೆ ಒಂದು ಮೈಕ್ ಸ್ಟ್ಯಾಂಡ್, ಇದಕ್ಕೆ 5 ಮೈಕ್ಗಳನ್ನು ಜೋಡಿಸಿದ್ದಾರೆ. ಅದಕ್ಕೆ ಪಂಚ ಜ್ಞಾನೇಂದ್ರಿಯಗಳು ಅಂತ ಹೇಳ್ತಾರೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂದರೆ ಇವು 5 ಸೆನ್ಸ್ ಆರ್ಗನ್ಸ್, ಪಂಚ ಜ್ಞಾನೇಂದ್ರಿಯಗಳು ಅಂತ ಹೇಳ್ತಾರೆ. ಈ 5 ಮೈಕ್ಗಳನ್ನು ಜೋಡಿಸಿದ್ದಾರೆ. ನಮ್ಮ ಮೆದುಳು ಅನ್ನುವಂತಹ ಆಂಪ್ಲಿಫೈರ್ ಇದೆ. ನಾವು ಕಾಲಿಗೊಂದು ಮುಳ್ಳು ಚುಚ್ಚಿದಾಗ ಅದು ಮೆಸೇಜು ನಮ್ಮ ಚರ್ಮದ ಮೂಲಕ ಬ್ರೇನಿಗೆ ಹೋಗುತ್ತೆ, ಮೆದುಳಿಗೆ ಹೋಗುತ್ತೆ. ಎಷ್ಟು ಇಮಿಡಿಯೇಟಾಗಿ ಹೋಗ್ತದೆ ನೋಡ್ರಿ. ಆ ಮೆದುಳು ನಮ್ಮ ಕೈಗೆ ಸೂಚನೆ ಕೊಡ್ತದೆ, ನೀನು ಬಾಗಿ ಅದು ಮುಳ್ಳು ತೆಗಿಬೇಕು ಅಂತ. ಆಮೇಲೆ ಎಷ್ಟು ತಕ್ಷಣವೇ ನಾವು ಬಾಗಿ ಕೈಯಿಂದ ಮುಳ್ಳನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ಥರ ಸಿಸ್ಟಮ್ ಇದೆ. ಆ ಮೆದುಳು ಆಂಪ್ಲಿಫೈಯರ್ ಕೆಲಸ ಮಾಡ್ತದೆ. ಹೀಗೆ ನಮ್ಮ ಈ ಶರೀರ ಒಂದು ಒಂದು ಮೈಕ್ ಸ್ಟ್ಯಾಂಡ್ ಇದ್ದ ಹಾಗೆ. ಇಲ್ಲಿ ನಮ್ಮ ಇಂದ್ರಿಯಗಳು ಅಂದರೆ ನಮ್ಮ ಮೈಕ್ಗಳು, ನಮ್ಮ ಈ ಮೈಕ್ ಸ್ಟ್ಯಾಂಡು, ಆಂಪ್ಲಿಫೈರು ಅಂದರೆ ಮೆದುಳು, ಇವೆಲ್ಲವೂ ಕೆಲಸ ಮಾಡಬೇಕಾದ್ರೆ ಈ ಒಂದು ಸಿಸ್ಟಮ್ದೊಳಗೂ ಕೂಡ ಒಂದು ಶಕ್ತಿ ಬೇಕು. ಅದು ಯಾವ ಶಕ್ತಿ ಅಂದರೆ ಅದು ಆತ್ಮಶಕ್ತಿ. ಆತ್ಮ ಅಂದರೆ ಏನು ಅಂದರೆ ಎಲ್ಲದಕ್ಕೂ ಚೈತನ್ಯ ತುಂಬತಕ್ಕಂತಹ ಒಂದು ಶಕ್ತಿ ನಮ್ಮೊಳಗಿದೆ, ಅದು ಪರಮಾತ್ಮನ ಅಂಶ. ಅದಕ್ಕೆ ಆತ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ಜೀವಾತ್ಮ, ಮಹಾತ್ಮ, ಪರಮಾತ್ಮ. ನಾವು ಹುಟ್ಟುವಾಗ ಎಲ್ಲರೂ ಕೂಡ ಆ ಜೀವಾತ್ಮ ಅಂದರೆ ಆತ್ಮ ಇರ್ತದೆ, ಆದರೆ ಸಾಧನೆಯಿಂದ ಮಹಾತ್ಮರಾಗ್ತಾ ಇದ್ದಾರೆ. ಈ ಎಲ್ಲ ಆತ್ಮಗಳಿಗೆ ಶ್ರೇಷ್ಠರಾಗಿರ್ತಕ್ಕಂತಹ ಈ ಆತ್ಮಗಳನ್ನು ನಿರ್ಮಿಸಿರ್ತಕ್ಕಂತಹ, ಜಗತ್ತನ್ನು ನಿರ್ಮಿಸಿರ್ತಕ್ಕಂತಹ, ಬ್ರಹ್ಮಾಂಡದ ನಿರ್ಮಾಣಕರ್ತರು ಆಗಿರ್ತಕ್ಕಂತಹ ಪರಮಾತ್ಮ ಒಬ್ಬನೇ ಇದ್ದಾನೆ. ಅದಕ್ಕೆ ಗುರು ಬಸವಣ್ಣವರು ದೇವನೊಬ್ಬ ನಾಮ ಹಲವು, ಶೇಶ್ವರವಾದಿ ಧರ್ಮ, ನಿರೀಶ್ವರವಾದಿ ಧರ್ಮಗಳು ಅಂತ ಬರ್ತಾವೆ. ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಒಬ್ಬ ಪರಮಾತ್ಮನಿದ್ದಾನೆ, ಅವನೇ ಪರಮೋನ್ನತ ಶಕ್ತಿ. ಅಂತಹ ದೇವರಲ್ಲಿ, ಆ ಶಕ್ತಿಯಲ್ಲಿ ನಾನು ನಂಬಿಕೆಯನ್ನು ಇಡುತ್ತೇನೆ ಅಂತ ಹೇಳುವಂತಹ ಧರ್ಮಗಳಿಗೆ ಶೇಶ್ವರವಾದಿ ಧರ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ದೇವರನ್ನು ನಂಬದೇ ಇರ್ತಕ್ಕಂಥವರಿಗೆ ನಾಸ್ತಿಕರು ಅಂತ ಕರೀತಾರೆ. ಇನ್ನು ಕೆಲವು ಧರ್ಮಗಳು ದೇವರಿದ್ದಾನೆ ಅಂತ ನಂಬೋದಿಲ್ಲ, ಅದರ ಆತ್ಮ ಮತ್ತು ಪಾಪ ಪುಣ್ಯ ಇವೆಲ್ಲ ಸಿದ್ಧಾಂತಗಳಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಆಗ್ನೇಯವಾದಿ ಧರ್ಮಗಳು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಅದು ಗುರು ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಧರ್ಮ ಶೇಶ್ವರವಾದಿ ಧರ್ಮ. ದೇವರು ಒಬ್ಬನಿದ್ದಾನೆ, ಅಂತಹ ನಿರಾಕಾರ ದೇವರು. ಆ ದೇವರಿಗೆ ಕೈ ಇಲ್ಲ, ಆ ದೇವರಿಗೆ ಕಾಲಿಲ್ಲ, ಆ ದೇವರಿಗೆ ಕಣ್ಣಿಲ್ಲ, ಆ ದೇವರಿಗೆ ಮೂಗಿಲ್ಲ, ಆ ಕಣ್ಣಿಲ್ಲ, ಆದರೆ ಎಲ್ಲವನ್ನೂ ನೋಡ್ತಾನೆ. ಕಿವಿಗಳಿಲ್ಲ, ಆದರೆ ಎಲ್ಲವನ್ನೂ ಕೂಡ ಕೇಳಿಸ್ಕೊಳ್ತಾನೆ. ಕಾಲಿಲ್ಲ, ಆದರೆ ಎಲ್ಲ ಕಡೆ ಕೂಡ ಇದ್ದಾನೆ, ಸರ್ವವ್ಯಾಪಿಯಾಗಿದ್ದಾನೆ ಪರಮಾತ್ಮ. ಅಂತಹ ದೇವರನ್ನು ನಂಬತಕ್ಕಂಥ ಧರ್ಮಕ್ಕೆ ಶೇಶ್ವರವಾದಿ ಧರ್ಮ ಅಂತ ತಿಳ್ಕೊಂಡು ಹೇಳ್ತಾರೆ. ಆತ್ಮ ನಮ್ಮ ಈ ಎಲೆಕ್ಟ್ರಿಸಿಟಿ, ವಿದ್ಯುತ್ ಶಕ್ತಿ ಇಲ್ಲದೆ ಇದ್ದರೆ ಆ ಮೈಕ್ ಸಿಸ್ಟಮ್ ಹೆಂಗೆ ಕೆಲಸ ಮಾಡೋದಿಲ್ಲವೋ ಹಾಗೆ ಆತ್ಮ ಅನ್ನೋದು ನಮ್ಮೊಳಗೆ ಇರಲಿಲ್ಲ ಅಂದರೆ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಮನಸ್ಸು ಇವ್ಯಾವೂ ಕೂಡ ಕೆಲಸ ಮಾಡೋದಿಲ್ಲ. ಆ ಆತ್ಮಶಕ್ತಿ ಇದ್ದಾಗ ಮಾತ್ರ ನಾವು ಕೆಲಸ ಮಾಡ್ತಾ ಇದ್ದೀವಿ.